ಜಗತ್ತಿನೊಳಗ ನಂಬಿಕೆ ಇಲ್ಲಂದ್ರೆ ಏನೂ ಇಲ್ಲ. ಅದಕ್ಕೆ ಅಂಬಿಗ ನಾನಿನ್ನ ನಂಬಿದೆ, ಜಗದಂಬ ರಮಣ ನಿನ್ನ ನಂಬಿದೆ. ತುಂಬಿದ ಹರಿಗೋಲು ಅಂಬಿಗ, ಅದಕ್ಕೊಂಬತ್ತು ಚಿತ್ರ ನೋಡಂಬಿಗ, ಸಂಭ್ರಮದಿಂದ ನೋಡಂಬಿಗ, ಅದರೆಂಬು ತಿಳಿದು ನೋಡು ಸಂಬಿದ. ಎಷ್ಟು ಚಂದ ಹೇಳ್ತಾರ. ಅದಕ್ಕೆ ನಾವು ಕುಂತಂತ ದೋಣಿಯನ್ನ ಯಾರು ನಡ್ಸಕತ್ಯಾರಂದ್ರ ಸಾಕ್ಷಾತ್ ಪರಮಾತ್ಮನೇ ನಮ್ಮ ಹಡಗ ನಡಸಕತ್ತಾನ. ತೇಲಿಸೋ ಇಲ್ಲ ಮುಳುಗಿಸೋ ಪರಮಾತ್ಮ, ನೀ ನಡೆಸುವಂತ ಹಡಗಿನ ನಾ ಕುಂತೀನಿ. ಮುಳುಗಿಸನ ಮುಳುಗಿಸು, ತೇಲ್ಸನ ತೇಲ್ಸಂತ ಅವನ ಮೇಲೆ ಭಾರ ಹಾಕಿಬಿಟ್ರ ಆ ಮುಕ್ತಿಯ ಪಥವನ್ನು ಮುಟ್ಟಿಸುವಂತಹ ಶಕ್ತಿ ಆ ಪರಶಿವನಿಗೆ ಅದ. ಅಂತ ಶಿವ, ಶಿವ ಅಂದ್ರೆ ಮಂಗಳಕರವಾಗಿರ್ತಕ್ಕಂಥ ವಸ್ತು. ಶಿವನಿಗೆ ಇಷ್ಟವಾಗಿರ್ತಕ್ಕಂಥ ವಸ್ತುಗಳು ಕೆಲವದಾವು. ಶಿವನನ್ನ ಒಲಿಸಿಕೊಳ್ಳಿಕ್ಕೆ ಯಾವ ತಂತ್ರ ಇಲ್ಲ, ಯಾವ ಮಂತ್ರ ಇಲ್ಲ, ಯಾವ ಯಂತ್ರನೂ ಇಲ್ಲ. ಪರಮಾತ್ಮನ ಹೆಂಡತಿಯಾಗಿರ್ತಕ್ಕಂಥ ಪಾರ್ವತಿ ಒಂದ್ ದಿವಸ ಶಿವನ ಸಂಗಡ ಜಗಳ ತಗರ್ಲಂತ. ಏನಂತ? ಆಕಿ ಸರಸ್ವತಿ ಮನಿ ಕಡಿಸ್ಯಾಳ, ಲಕ್ಷ್ಮಿ ಮನಿ ಕಡಿಸ್ಯಾಳ, ಎಲ್ಲರೂ ಮನಿ ಕಡಿಸ್ಯಾರ ಜಗತ್ನಾಗ. ನೀನಿದ್ರ ಮಸಂಟಿಗೆ ಕುಂತಿದ್ದಿ ನಾನು ಕರ್ಕೊಂಡು. ಶಿವನ ಜಾಗ ಯಾವ್ದು ಗೊತ್ತೇನ್ರಿ? ಮಸಂಟಿಗೆನೇ ರೀ. ಎಲ್ಲಾ ದೇವರು ಎಲ್ಲಾ ಕಡೆ ಇದ್ರೆ ಶಿವ ಮಾತ್ರ ಸ್ಮಶಾನವಾಸಿ, ಅವನ ಜಾಗ ಅದೇ. ಅದಕ್ಕೆ ಅವನಿಗೆ ಸ್ಮಶಾನವಾಸಿ, ರುದ್ರಭೂಮಿ ಅಂತಾರ ಅದಕ್ಕೆ. ಅಂತಾರಿಲ್ಲ, ರುದ್ರ ಅಂದ್ರೆ ಶಿವ. ನನಗೊಂದು ಮನಿ ಕಟ್ಟಿಸಿಕೊಡ್ರಿ, ಚಂದೊಂದು ಮನಿ ಕಟ್ಟಿಸ್ರಿ. ಶಿವ ಅಂದಂತ ಪಾರ್ವತಿ, ಮನಿಯೆಲ್ಲ ಕಟ್ಟಿಸ್ತೀನಿ, ನನ್ನ ಬಲ್ಲಿ ರೊಕ್ಕನೇ ಇಲ್ಲ ಅನ್ನಂತ. ರೊಕ್ಕನೇ ಇಲ್ಲ ನನ್ನ ಬಲ್ಲಿ. ಶಿವನ ಬಲ್ಲಿ ರೊಕ್ಕ ಇಲ್ಲ ಅಂದ್ರೆ ಹೆಂಗ ಹೇಳ್ತ? ನನ್ನ ಬಲ್ಲಿ ನಿಂಬಲ್ಲಿ ರೊಕ್ಕ ಇಲ್ಲ ಅಂದ್ರೆ ನಡೀತದ. ಊರಿನ ಗೌಡ್ರ ಬಲ್ಲಿ 100 ರೂಪಾಯಿ ಇಲ್ಲ ಅಂದ್ರೆ ಒಪ್ತಾರ ಯಾರನ್ನ? ಶ್ರೀಮಂತರ ಬಲ್ಲಿ ಸಾವುಕಾರ ರೊಕ್ಕ ಇಲ್ಲ ಅಂದ್ರೆ ನಂಬ್ತಾರ ಯಾರನ್ನ? ಹಂಗಂಗಾಗ್ತದೆ. ಎಲ್ಲರಿಗೂ ಸಂಪತ್ತು ಕೊಡ್ತಿದ್ದಿ, ಎಲ್ಲರಿಗೂ ಹೊಲ ಮನೆ ಕೊಡ್ತಿದ್ದಿ, ಎಲ್ಲರಿಗೂ ಬೆಳೆ ಕೊಡ್ತಿದ್ದಿ, ರೊಕ್ಕ ಇಲ್ಲ ಅಂದ್ರೆ ಹಂಗ ನನಗೊಂದು ಚಲೋ ಮನೆ ಕಟ್ಟಿಸ್ರಿ, 4 ದಿವ್ಸ ಮನ್ಯಾಗ ಚಲೋ ಮನೆಗೆ ಇರಮಂತ ಪಾರ್ವತಿ ಜಗಳ ತಗರ್ಲಂತ. ಅವಾಗ ಹೆಂಗ್ ಮಾಡ್ಬೇಕಪ್ಪ ರೊಕ್ಕ ಅಂತ ತಿಳ್ಕೊಂಡು ಪರಮಾತ್ಮ ಏನ್ ಮಾಡಿದಂತ, ಪಾರ್ವತಿ ಕೈಯಾಗ ಒಂದು ಲೆಟರ್ ಕೊಟ್ಟನಂತ, ಒಂದು ಪತ್ರ ಬರ್ದಂತ. ಏನು ಈ ಪತ್ರ ತಗೊಂಡು ಕುಬೇರ ಅಂತಾನ ಅವ, ಎಲ್ಲರಿಗೂ ರೊಕ್ಕ ಕೊಡವ, ದೊಡ್ಡ ಬ್ಯಾಂಕ್ ಅದ ಅವನ ಬಲ್ಲಿ.
ಅಲ್ಲಿ ಹೋಗು, ಇದು ಲೆಟರ್ ಕೊಡು. ಏನು ಬರ್ದಿರಿ ಅಂದ್ರೆ, ಕುಬೇರನಿಗೆ ನಮಸ್ಕಾರಗಳು, ನಾನು ಪರಮಾತ್ಮ ಮಾತಾಡುವ ಬರದಿನಿ, ನಾನು ಅರ್ಜೆಂಟ್ ಮನೆ ಕಟ್ಸ್ಬೇಕಾಗ್ಯದ, ನನ್ನ ಹೆಂಡತಿ ಎಷ್ಟು ರೊಕ್ಕ ಕೇಳ್ತಾಳ ಅಷ್ಟು ರೊಕ್ಕ ಕೊಟ್ಟು ಕಳ್ಸಂದ್ ಬರ್ನಂತ. ಪಾರ್ವತಿ ಎಷ್ಟು ರೊಕ್ಕ ಕೇಳಿಸ್ತಾಳ ಅಷ್ಟು ರೊಕ್ಕ ಕೊಟ್ಟು ಕಳಿಸು, ಬಂಗಾರ ಬೆಳ್ಳಿ ಏನು ಕೇಳ್ತಾಳ ಎಲ್ಲ ಕೊಡು. ಅಷ್ಟೇ ಅಲ್ಲ, ಆಕಿನ ತೂಕದಷ್ಟು ಕೊಡಂತ ಬರ್ದಂತ. ಆಕಿನ ತಕಡೆ ಕುಂದ್ರಸು, ಆಕಿನ ತೂಕದಷ್ಟು ಬಂಗಾರ ಮುತ್ತು ರತ್ನ ಬೆಳ್ಳಿ ಎಲ್ಲ ಕೊಟ್ಟು ಕಳಿಸು. ಲೆಟರ್ ಬರೆದು ಕೊಟ್ಟಂತ ಪಾರ್ವತಿ ನೀವು ಹೋಗಿ ಕೊಡ್ತಾ ನಾನು. ಪಾರ್ವತಿ ಹೋಗಿ ಕುಬೇರನ ಬಲ್ಲಿ ಹೋದ್ಲಂತ. ಆಕಿ ಬಂದು ದೇವಿ ಬಂದಾಳ ಅಂತ ತಿಳ್ಕೊಂಡು ಕರ್ಕೊಂಡ್ಬಂದು ಕುಂದ್ರಿಸಿ ಪಾದಪೂಜೆ ಮಾಡಿ, ತಾಯಿ ಸಾಕ್ಷಾತ್ ಪರಮಾತ್ಮನಿಂದ ನೀ ಬಂದಿದೀ, ನಿನಗೇನೋ ಕೊಡಂತ ಪರಮಾತ್ಮ ಹೇಳ್ಯಾನ ಅಂತ ತಿಳ್ಕೊಂಡು ಉಪಚಾರ ಮಾಡಿ ಆ ಪಾರ್ವತಿಯನ್ನ ಒಂದು 3-4 ದಿವಸ ಮನೆಯೊಳಗಿಟ್ಟುಕೊಂಡು ಅರಮನೆಗಿಟ್ಟುಕೊಂಡು ನಿಮಗೆ ಬಂಗಾರ ಬೆಳ್ಳಿ ಕೊಡಂತ ಹೇಳ್ಯಾನ ಪರಮಾತ್ಮ ಅಂತ ತಿಳ್ಕೊಂಡು ಹೇಳಿ ಒಂದು ತಕಡಿ ತರಿಸಿದ್ನಂತ. ಪಾರ್ವತಿಗೆ ಒಂದು ತಕಡೆ ಕುಂದ್ರಿಸಿ ಒಂದು 50 ಕಿಲೋ ಬಂಗಾರ ಹಾಕಿದ, ಒಂದು 50 ಕಿಲೋ ಬೆಳ್ಳಿ ಹಾಕಿದ. ಪಾರ್ವತಿ ಹೇಳಲೇ ಇಲ್ಲ, ಆಟ ಕುಂತ್ಲಕ್ಕಿ. ತಕಡಿ ಹೇಳ್ಬೇಕಲ್ಲ ಮ್ಯಾಲ, ತಕಡಿ ಮ್ಯಾಲೆ ಇಲ್ಲ, ಆಕಿ ತಕಡಿ ಮ್ಯಾಲೆ ಹೇಳತಕ್ಕ ಹಾಕ್ಬೇಕಲ್ಲ. ಎಷ್ಟು ಹಾಕಿದ್ರು ಹೇಳಲಿಲ್ಲ ಅಂತ. ಏಳನೇ ಒಂದು ಪಾರ್ವತಿ ಅವಾಗ ಮಾತಾಡಿದ್ನಂತ ಕುಬೇರ, ಎಷ್ಟು ಬಂಗಾರ ಹಾಕಿದ್ರು ಎಷ್ಟು ರೊಕ್ಕ ಹಾಕಿದ್ರು ಪಾರ್ವತಿ ತಕಡಿ ಏಳನೇ ಒಂದು ಮ್ಯಾಲ, ಏನ್ ಮಾಡಮ್ಮ ಅಂತ ಕೇಳಿದ್ನಂತ ಕುಬೇರ. ಕುಬೇರನ ಬಳಿ ಇರ್ತಕ್ಕಂಥ ರೊಕ್ಕನೇ ಖಾಲಿ ಆಯ್ತಂತ, ಬ್ಯಾಂಕಿನ ರೊಕ್ಕನೇ ಖಾಲಿ ಆಯ್ತಂತ, ತಕಡಿ ಹೇಳವಲ್ದು. ಪರಮಾತ್ಮ ಅನ್ನಂತ ಅವನಿಗೆ ಗೊತ್ತಿತ್ತಿದೆ ಹೇಳಂಗಿಲ್ಲ ತಕಡೆ ಅಂತ. ದೇವರನ್ನ ರೊಕ್ಕದಿಂದ ತೂಗ್ಲಿಕ್ಕೆ ಆಗ್ತದನು? ಹೇಳವಲ್ದು ಪಾರ್ವತಿ. ಅವಾಗ ಮತ್ತೊಂದಿಷ್ಟು ವಜ್ರ ಮುತ್ತು ರತ್ನ ಎಲ್ಲ ಹಾಕ್ತಾನೆ, ತಕಡಿ ಹೇಳವಲ್ದು. ಏನ್ ಮಾಡಮಂತ ಪರಮಾತ್ಮನಿಗೆ ಕುಬೇರ ಕೇಳಿದ್ನಂತ, ನನಗೆ ಬಂಗಾರದಿಂದ ನನ್ನನ್ನ ತೂಗದಾಗಂಗಿಲ್ಲ, ಮುತ್ತು ರತ್ನ ಬೆಳ್ಳಿ ವಜ್ರ ವೈಡೂರ್ಯದಿಂದ ನನ್ನನ್ನು ತೂಗದಾಗಂಗಿಲ್ಲಪ್ಪ. ಪಾರ್ವತಿಗೆ ಹೇಳು, ಒಂದೇ ಒಂದು ವಸ್ತು ಹಾಕು ಹೇಳ್ತೋ. ಏನು? ಒಂದು ವಿಭೂತಿ ಉಂಡಿ ಒಂದು ಬಿಲ್ಪತ್ರೆ ಹಾಕಂದಂತ. ಒಂದು ವಿಭೂತಿ ಉಂಡಿ ಒಂದು ಬಿಲ್ಪತ್ರೆಯ ಬಂಗಾರದ ಮೇಲೆ ಹಾಕಂದ ತಕ್ಷಣ ಒಂದು ಬಿಲ್ಪತ್ರೆ ಒಂದು ವಿಭೂತಿ ಉಂಡಿ ಹಾಕಿದ್ರೆ ಪಾರ್ವತಿ ಮೇಲೆ ಎದ್ಲಂತ. ಅವಾಗ ನೋಡ್ರಿ, ಎಷ್ಟು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಬಂಗಾರ ಬೆಳ್ಳಿ ಮುತ್ತು ರತ್ನ ವಜ್ರ ವೈಡೂರ್ಯ ಹಾಕಿದ್ರು ತಕಡಿ ಹೇಳಿಲ್ಲ. ಒಂದು ಬರೇ ವಿಭೂತಿ ಉಂಡಿ ಭಸ್ಮಕ ಒಂದು ಬಿಲ್ಪತ್ರಿಗೆ ತಕಡಿ ಮ್ಯಾಲೆ ಎದ್ದಿತಂತ. ಅರ್ಥ ಏನಂದ್ರ, ದೇವ್ರ ಮುಂದೆ ಬಂದು ನಾನು ಶ್ರೀಮಂತ, ದೇವ್ರ ಗುಡಿಗೆ ಬಂದು ನಾನು ಕೋಟ್ಯಾಧೀಶ. ಅಲ್ಲಿ ಯಾರು ಬರ್ತಾರ ಬಡವನ ಬರಲಿ ಶ್ರೀಮಂತನ ಬರಲಿ, ಅವನ ಆಶೀರ್ವಾದ ಒಂದೇ ಇರ್ತದೆ. ಅದಕ್ಕೆ ದೇವರ ಬಲ್ಲಿ ಬರಬೇಕಾದ್ರೆ ನಾವು ಹೆಂಗೆ ಬರ್ಬೇಕಂದ್ರೆ, ನಾನು ಮತ್ತು ನಂದು ಇಲ್ಲಿ ಹೊರಗೆ ಬಿಟ್ಟೆ ಹೋಗ್ಬೇಕಂತ. ಆ ಶಿವನ ಆಶೀರ್ವಾದ ಯಾರು ನಂಬಿ ಬರ್ತಾರ, ಯಾರು ಬಾಗಿ ಬರ್ತಾರ ಅವರಿಗೆ ಒಂದೇ ತೆರನಾಗಿ ಇರ್ತದೆ. ನಂಬು ನಂಬು ನಂಬು. ಯಾರಿಗೆ? ಶಿವನಿಗೆ. ಯಾರಿಗೆ? ಗುರುವಿಗೆ. ನಂಬ್ರಿ ನಂಬ್ರಿ. ಆ ನಂಬಿಕೆಯಿಂದ ನಾವು ಸುಂದರವಾಗಿರ್ತಕ್ಕಂಥ ಅರಮನೆಯನ್ನ ಕಟ್ಟಲಿಕ್ಕೆ ಸಾಧ್ಯ ಅದೇ. ಆ ನಂಬಿಕೆ ಅಂತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಪಡಿ ಹೊನ್ನ ಕೊಡ್ತಕ್ಕಂಥ ಶಕ್ತಿ ಆಗ್ತದೆ ಅಂತಕ್ಕಂಥ ವಿಚಾರ ಬರ್ತದೆ. ನೀವೆಲ್ಲರೂ ಈ ಜಾತ್ರೆ ಅಂತಕ್ಕಂಥದ್ದು ಒಂದು ನೆಪ. ಬಸವಣ್ಣ ಏನನ್ನ ಅಗ್ರಿಮೆಂಟ್ ಮಾಡ್ಕೊಳ ನಿಂಬಲ್ಲಿ ನಾವು ಜಾತ್ರೆ ಮಾಡ್ರಿ ಅಂತ ಇಲ್ಲ. ಜಾತ್ರೆ ನಾವು ಎದಕ್ಕೆ ಮಾಡ್ತೀವಂದ್ರೆ, ಈ ಪುರಾಣ ಎದಕ್ಕೆ ಹಚ್ಚಿವಂದ್ರೆ, ಅವನಿಗೆ ಗ್ಯಾರಂಟಿ ನನ್ನ ಭಕ್ತರು ನನ್ನನ್ನು ಯಾವಾಗಲೂ ಸ್ಮರಣೆ ಮಾಡ್ತಾರ, ನನ್ನ ಭಕ್ತರು ನನ್ನ ಯಾವಾಗಲೂ ಧ್ಯಾನ ಮಾಡ್ತಾರ ಅಂತಕ್ಕಂಥದ್ದು ಹೇಳಸಲಿಂದ ಅವನಿಗೆ ನಮ್ಮ ಸಂತೋಷಕ್ಕೆ ಜಾತ್ರೆ ಮಾಡ್ತೀವಿ ಹೊರತು ಆ ಭಗವಂತ ಯಾವತ್ತೂ ಮಾಡಂತ ಹೇಳಂಗಿಲ್ಲ. ಯಾವತ್ತೂ ಕೂಡ ಅವನು ಅಚಲವಾಗಿರ್ತಾನ, ನಾವೇ ನಿಶ್ಚಲ ಚಿಂತರು. ಅದಕ್ಕೆ ಈ ಹಾರಣಗೇರಿ ಅಂತಕ್ಕಂಥ ಗ್ರಾಮದೊಳಗೆ ಸುಮಾರು 8 ವರ್ಷಗಳಿಂದ ಈ ಜಾತ್ರೆಯನ್ನು ರಥೋತ್ಸವ ಮಾಡುವ ಮೂಲಕವಾಗಿ ನೀವೆಲ್ಲರೂ ಅದ್ಭುತವಾಗಿರ್ತಕ್ಕಂಥ ಒಂದು ಸಮಾಜವನ್ನು ಕಟ್ಟಿರಿ. ನೀವೆಲ್ಲರೂ ಇಡೀ ಗ್ರಾಮಸ್ಥರು, ನಾನು ನೀನು ಯಾವುದೇ ಮತ ಪಂಥ ಇಲ್ಲದೆ ಎಲ್ಲ ಊರಿನವರು ಒಂದೇ ಒಂದು ಭಾವ ಇಟ್ಟುಕೊಂಡು ಆ ಬಸವಣ್ಣನ ಮೇಲೆ ನಂಬಿಕೆ ಇಟ್ಟುಕೊಂಡು ಈ ಜಾತ್ರೆ ಮಾಡ್ಲಕತ್ತಿರಲ್ಲ. ಈ ಅದ್ಭುತವಾಗಿರ್ತಕ್ಕಂಥ ರಥೋತ್ಸವ, ಈ ಅದ್ಭುತವಾಗಿರ್ತಕ್ಕಂಥ ಜಾತ್ರೆ ನೂರಾರು ವರ್ಷ ಎಲ್ಲಿಯ ತನಕ ಆ ಸೂರ್ಯ ಚಂದ್ರ ಇರ್ತಾರ ಅಲ್ಲಿ ತನಕ ಈ ಹಾರಣಗೇರಿ ಗ್ರಾಮದಲ್ಲಿ ಇಂಥ ರಥೋತ್ಸವ ಜಾತ್ರೆಗಳು ನಡೀಲಿ ಅಂತ ನಾವೆಲ್ಲರೂ ಕೇಳೋಣ. ಆ ಶಕ್ತಿ, ಆ ಭಕ್ತಿ ಅಂತಕ್ಕಂಥದ್ದು ಆ ನಂದಿ ಬಸವಣ್ಣ ನಡೆಸಿಕೊಡ್ಬೇಕಂತಕ್ಕಂಥ ವಿಚಾರವನ್ನ ಹೇಳಿ.